ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's Kitchenಗೆ ಸ್ವಾಗತ. ಬರ್ರಿ, ಇವತ್ತು ನಾವು ಸ್ವಲ್ಪನೂ ಕಹಿ ಆಗಲ್ದಂಗೆ ಹಾಗಲಕಾಯಿ ಫ್ರೈ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಭಾಳ ಸಿಂಪಲ್ಲಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷನಾಗ ರೆಡಿ ಆಗ್ತೈತೆ ನೋಡ್ರಿ. ಮತ್ತು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಒಂದು ಲೈಕ್ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡಿ. ಈಗ ಮೊದಲೇದಾಗಿ ನಾನಿಲ್ಲಿ ಮೂರು ಮೀಡಿಯಮ್ ಸೈಜ್ದು ಹಾಗಲಕಾಯಿನ ಈ ಥರ ಇದ್ರೊಳಗಿರುವಂಥ ಬೀಜ ಎಲ್ಲ ತೆಗೆದು ಈ ಥರ ಕಟ್ ಮಾಡಿಕೊಂಡು ತೊಗೊಂಡೆ ನೋಡ್ರಿ ಗುಂಡ್ಕ. ಈಗ ಒಂದು ಬೋಗಾನಿ ಒಳಗೆ ಸ್ವಲ್ಪ ನೀರು ತಗೋರಿ. ನಿಮಗೆ ಜಾಸ್ತಿ ಬೇಕಾಗಿದ್ದರೂ ಜಾಸ್ತಿನೂ ತಗೋರಿ ನೀವು, ಹಾಗಲಕಾಯಿ ನಿಮಗೆ ಎಷ್ಟು ಬೇಕು ಅಷ್ಟು ನೋಡಿ. ಈಗ ಈ ಬೋಗಾನಿ ಒಳಗೆ ಇವನ್ನ ಎಲ್ಲನೂ ಹೋಳು ಹಾಕೊಂಡ್ಬಿಟ್ಟು ಇದಕ್ಕೆ ಮ್ಯಾಗ ಸ್ವಲ್ಪ ನಾವು ಉಪ್ಪು ಹಾಕಿ ಒಂದು ಐದು ಹತ್ತು ನಿಮಿಷ ಇದನ್ನು ಸೈಡ್ಗೆ ಎತ್ತಿಟ್ಬಿಡ್ರಿ. ಈಗ ನಾವು ಒಂದು ಐದು ನಿಮಿಷ ಇವನ್ನ ಹಾಗಲಕಾಯಿ ಉಪ್ಪಿನ ನೀರೊಳಗೆ ನೆನೆಸ್ಕೊಂಡಿದ್ದಾದ್ಮ್ಯಾಗ ಈಗ ಇವನ್ನ ಒಂದು ತೆವಿ ಒಳಗೆ ಹಾಕೊಂಡ್ಬಿಟ್ಟು ಚಲೋ ತೆಗೆ ನಾವು ಇವನ್ನ ಫ್ರೈ ಮಾಡ್ಕೊಂಡು ತೊಗೋಬೇಕ್ರಿ. ಈಗ ಇವನ್ನ ಹಾಗಲಕಾಯಿ ನೀವು ತೆವಿ ಒಳಗೆ ಹಾಕೊಂಡ್ಮ್ಯಾಗ ಸ್ವಲ್ಪ ಅವು ನೀರಿನ ಅಂಶ ಆರೋ ತನಕ ಹಂಗೆ ಮಿಕ್ಸ್ ಮಾಡ್ಕೋರಿ. ಆಮ್ಯಾಗ ನಾವು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣಂತ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡಿರಿ. ಈ ಥರ ಸ್ವಲ್ಪ ಎಣ್ಣೆ ಹಾಕೊಂಡ್ಮ್ಯಾಗ ಇದನ್ನು ಚಲೋ ತೆಗೆ ಕೆಂಪಗಾಗೋ ತನಕ ನಾವು ಇವನ್ನ ಹುರ್ಕೋಬೇಕು. ಹೈ ಫ್ಲೇಮ್ ಇಟ್ಕೊಂಡು ಹುರಿರಿ, ನಡಿತೈತಿ. ಅಂದ್ರೆ ಜಾಸ್ತಿ ಬಿರುಸಾಗಂಗಿಲ್ಲ, ಚಲೋ ತೆಗೆ ಮೆತ್ತಗೆ ನಮಗಿವು ಹುರಿದು ಬರ್ತಾವು. ಇಲ್ಲಿ ನೋಡ್ರಿ, ನಮ್ಗೆ ಹಾಗಲಕಾಯಿ ಅನ್ನೋದು ಇಷ್ಟು ಹುರಿದಿದ್ರೆ ಸಾಕು. ಇದಕ್ಕಿಂತ ಜಾಸ್ತಿ ಕಪ್ಪಾಗಿನೂ ಹುರ್ಕೋಕೆ ಹೋಗ್ಬೇಡ್ರಿ, ಟೇಸ್ಟ್ ಚಲೋ ಬರೋದಿಲ್ಲ. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡು ಇವನ್ನ ತೆಗೆದಿಟ್ಕೊಂಡ್ಬಿಡ್ರಿ. ಈಗ ನಾವು ಹಾಗಲಕಾಯಿ ಫ್ರೈ ಮಾಡ್ಕೊಂಡಿವಲ್ರಿ, ಅದೇ ತೆವಿ ಒಳಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋನು, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕೋರಿ. ಈಗ ನಾವು ಫ್ರೈ ಮಾಡ್ಕೊಂಡಿರುವಂಥ ಹಾಗಲಕಾಯಿನೂ ಹಾಕ್ಕೊಂಡು ಒಂದು ಹತ್ತು ಸೆಕೆಂಡ್ ಇದನ್ನು ಫ್ರೈ ಮಾಡ್ಕೋರಿ ಹಂಗೆ. ಇದ್ರ ಜೊತೆನ ನಾನಿಲ್ಲಿ ಸ್ವಲ್ಪ ಖಾರದ ಪುಡಿ ಹಾಕೋತೀನಿ, ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಈಗ ನಾನಿಲ್ಲಿ ಒಂದು ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದು ನೋಡ್ರಿ, ಅಂದರೆ ಹುಣಸೆ ಹಣ್ಣು. ಇದೇ ನಮಗಿಲ್ಲಿ ಮೇನ್ ಇಂಗ್ರೀಡಿಯೆಂಟು, ಹಾಗಲಕಾಯಿ ಕಹಿ ಆಗಬಾರ್ದಂದ್ರೆ. ಈಗ ಒಂಚೂರು ಬೆಲ್ಲನ ಹಾಕೊಂಡ್ಬಿಟ್ಟು ಇದನ್ನು ಚಲೋ ತೆಗೆ ಮಿಕ್ಸ್ ಮಾಡ್ಕೋರಿ. ಹುಣ್ಚಿಕಾಯಿ ಅಂತೂ ನೀವು ಕಂಪಲ್ಸರಿ ಹಾಕಬೇಕು ಇದಕ್ಕೆ, ಒಟ್ಟ ಕಹಿ ಆಗೋದಿಲ್ಲ ಹಾಗಲಕಾಯಿ ಪಲ್ಯ. ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಇದನ್ನು ಕುದಿಸ್ಕೊಂಬಿಡ್ರಿ. ಈ ಥರ ನಮಗೆ ಹೋಳು ತೆಗೆದು ನೋಡಿದಾಗ ಅದು ಕಟ್ ಆಗಬೇಕು. ಇಷ್ಟು ಮೆತ್ತಗಾದ್ರೆ ಸಾಕು. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಬಿಡ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಸ್ವಲ್ಪನೂ ಕಹಿಯಾಗಿ ಬರೋಂಗಿಲ್ಲ ಹಾಗಲಕಾಯಿ ಫ್ರೈ ಅನ್ನೋದು. ಮತ್ತು ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಒಂದು ಲೈಕ್ ಕೊಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಎಲ್ಲರಿಗೂ ಶೇರ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.